ಹಾಯ್ ಫ್ರೆಂಡ್ಸ್, ನನ್ನ ಹತ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ತಾ ಇರುವಂತ ಹಲವಾರು ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ. ಬಂದಾಗ ಅವ್ರು ಯಾವತ್ತೂ ಒಂದ್ ಸಮಸ್ಯೆನ ಹೇಳ್ತಾರೆ. ಏನು, ನನಗೆ ಓದ್ಲಿಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ, ನನಗೆ ಓದ್ಬೇಕು ಅಂತ ಅನಿಸ್ತಾ ಇಲ್ಲ ಸರ್, ನಾನು ಏನ್ ಮಾಡ್ಬೇಕು, ಮೋಟಿವೇಶನ್ ಬೇಕು ಅಂತ. See, I made so many videos regarding motivation. ಅದು ನಿಮ್ಮೊಳಗೆ ಇರುವಂತದ್ದಾಗಿರ್ಬೇಕು. ಅವಾಗ ಅದು ನಿಮ್ಗೆ ಯಾವತ್ತೂ ಓದೋ ತರ ನಿಮ್ಮನ್ನ ಮೋಟಿವೇಟ್ ಮಾಡುತ್ತೆ. ಇದನ್ನ ಬಿಟ್ಟು ಕೂಡ ನಾನು ನಿಮ್ಗೆ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ. ಏನಂದ್ರೆ, ಜೀವನದೊಳಗೆ ಗುರಿ ಮತ್ತು ಉದ್ದೇಶದ ಕರೆಕ್ಟ್ ಆದಂತ ಮೀನಿಂಗು ನಮ್ಗೆ ಗೊತ್ತಿರಬೇಕು. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಓದ್ಬೇಕು ಅನ್ನೋದು ಜಸ್ಟ್ ಗುರಿ ಆಗಿರ್ಬಾರ್ದು. ಓದ್ಬೇಕು, ಒಂದ್ ಜಾಬ್ ತಗೋಬೇಕು ಅನ್ನೋದು ಒಂದು ಗುರಿ ಆಗಿರ್ಬಾರ್ದು, ಅದು ಅವರ ಉದ್ದೇಶ ಆಗಿರ್ಬೇಕು. ಹಂಗಂದ್ರೆ ಗುರಿಗೂ ಮತ್ತು ಉದ್ದೇಶಕ್ಕೂ ಏನ್ ಡಿಫ್ರೆನ್ಸು? ಒಂದು ಉದಾಹರಣೆನ ಕೊಟ್ಟು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಯಾವಾಗ ಓದೋದು ನಿಮ್ಮ ಉದ್ದೇಶ ಆಗಿರುತ್ತೋ ಪ್ರತಿದಿನ ಕೂಡ ನಿಮ್ಗೆ ಓದ್ಲಿಕ್ಕೆ ಏನೂ ಬೇಜಾರಾಗೋದಿಲ್ಲ. ಆದ್ರೆ ಗುರಿ ಆಗಿತ್ತು ಅಂದ್ರೆ, ಅರೆ ನಾನು ಟಾರ್ಗೆಟ್ ಇಷ್ಟು ಇಟ್ಕೊಂಡೆ, ಇಷ್ಟು ಟಾರ್ಗೆಟ್ ಆದ್ರೆ ಸಾಕು ಅಂತ ನೀವು ವಿಚಾರ ಮಾಡ್ತೀರಿ. ಅವಾಗ ನಿಮಗೆ ಬೋರ್ ಆಗ್ಬೋದು. ಉದಾಹರಣೆಗೆ ಒಬ್ಬ ಹುಡುಗ, ನಾನು ನೀಟ್ ಎಕ್ಸಾಮ್ ಪಾಸ್ ಆಗ್ಬೇಕು, MBBS ಮಾಡಿ ಒಬ್ಬ ಡಾಕ್ಟರ್ ಆಗ್ಬೇಕು ಅನ್ನೋದು ಇದು ಇದೆಯಲ್ಲ ಫ್ರೆಂಡ್ಸ್, ಇದು ಒಂದು ಗುರಿ ಅಷ್ಟೇ. ಅವನು ನೀಟ್ ಎಕ್ಸಾಮ್ ಪಾಸ್ ಆಗಿ ಒಬ್ಬ ಡಾಕ್ಟರ್ ಆಗ್ಬೇಕು ಅನ್ನೋದು ಒಂದು ಗುರಿ. ಆದ್ರೆ ಅವನ ಉದ್ದೇಶ ಏನಾಗಿರ್ಬೇಕು ನೋಡಿ. ಉದ್ದೇಶ ಅಂದ್ರೆ ಏನು? ನಾನು ನೀಟ್ ಎಕ್ಸಾಮ್ ಪಾಸ್ ಆಗಿ MBBS ಮಾಡಿ ಡಾಕ್ಟರ್ ಏನೋ ಆಗ್ತೀನಿ, ಅಲ್ಲಿಗೆ ಮುಗೀತು ಅಂತಲ್ಲ. ಭೂಮಿ ಮೇಲಿರುವಂತ ಯಾವುದೋ ಒಂದು ರೋಗ, ಕ್ಯಾನ್ಸರೋ, ಮಲೇರಿಯಾನೋ, ಡಯಾಬಿಟಿಸೋ ಆರ್ HIV ಯಾವುದೋ ಒಂದು ರೋಗನ ಈ ಭೂಮಿಯಿಂದ ಕಿತ್ತಾಕ್ತೀನಿ. ಮೀನ್ಸ್ ಈ ಭೂಮಿ ಮೇಲೆ ಯಾರೂ ಕೂಡ ಆ ರೋಗದಿಂದ ಸಾಯಬಾರ್ದು ಅಂದ್ರೆ ಅದಕ್ಕೊಂದು ಮೆಡಿಸಿನ್ ಕಂಡು ಹಿಡಿತೀನಿ. ಇದು ಉದ್ದೇಶ ಆಗಿರುತ್ತೆ. ಗುರಿ ಮತ್ತು ಉದ್ದೇಶ. ನಾನು ಪೊಲೀಸ್ ಆಗ್ಬೇಕು, PSI ಆಗ್ಬೇಕು, IPS ಆಗ್ಬೇಕು ಅನ್ನೋದು ನಮ್ ಗುರಿ ಆಗಿರ್ಬೋದು. ಆದ್ರೆ ನಮ್ಮ ಉದ್ದೇಶ ಏನಿರ್ಬೇಕು? ನಾನ್ ಕೆಲಸ ಮಾಡುವಂತ ಸ್ಥಳದೊಳಗೆ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ಗಳು ನಡಿಬಾರ್ದು, ಅದೇ ತರ ನಾನು ಕೆಲಸ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಉದ್ದೇಶ ಆಗಿರುತ್ತೆ. ಆದ್ರಿಂದ ನನಗನ್ಸುತ್ತೆ ಓದೋದು ನಿಮ್ಮ ಉದ್ದೇಶ ಆಗಿರ್ಬೇಕು. ಯಾವಾಗ ಓದೋದು, ಜ್ಞಾನ ಗಳಿಸೋದು ನಿಮ್ಮ ಉದ್ದೇಶ ಆಗಿರ್ತದೋ, ಪ್ರತಿದಿನ ನನ್ನ ಗುರಿ ಇದು, ಅದನ್ನ ತಲುಪಬೇಕು, ಇದನ್ನ ತಲುಪಬೇಕು ಅಂತ ನಿಮ್ಗೆ ಅನ್ಸೋದಿಲ್ಲ. ನಾನು ಮಾಡಬೇಕಾಗಿದೆ ಓದೋದು, ಓದೋದು ಬಿಟ್ರೆ ಬೇರೆ ಏನು ಇಲ್ಲ ಅನ್ನೋದು ನಿಮ್ ತಲೆಯೊಳಗೆ ಬರುತ್ತೆ. ಮನುಷ್ಯನಿಗೆ ಒಂದು ಲೈಫ್ ಒಳಗೆ ಉದ್ದೇಶ ಅಂತ ಇರಬೇಕು ಫ್ರೆಂಡ್ಸ್. ಪ್ರತಿದಿನ ನೀವು ಮಲ್ಕೊಂಡು ವಾಪಸ್ ಬೆಳಿಗ್ಗೆ ಇದೇ ಟೈಮ್ಗೆ ಏಳ್ಬೇಕು ಅಂದ್ರೆ ನಿಮ್ಗೆ ಗುರಿ ಇದ್ರೆ ಏಳೋದು ಆಗೋದಿಲ್ಲ. ನೀವು ನೋಡಿ, ಒಂದ್ ಸರ್ತಿ ಒಂದಿಲ್ಲ ಒಂದಿನ ನಿಮ್ಗೆ ಜಾಬ್ ಸಿಕ್ಕೇ ಸಿಗುತ್ತೆ. ಜಾಬ್ ಸಿಕ್ಕ ಮೇಲೆ ಬಹಳ ಜನ ಏನ್ ಮಾಡ್ತಾರೆ ಈ ದೇಶದೊಳಗೆ, ನನ್ಗೆ ಜಾಬ್ ಸಿಕ್ತು, ಆರಾಮಾಗಿ ಮದ್ವೆ ಆಯ್ತು, ಎರಡು ಮಕ್ಕಳದು, ನಾನು ಸೆಟಲ್ ಆಗ್ತಿದ್ದೀನಿ, ಆ ತರ ಈ ತರ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಆಸ್ತಿ ಬೆಳೆಸ್ಕೊಂಡು ಆರಾಮಾಗಿ ಅಡ್ಡಾಡ್ತಿರ್ತಾರೆ, ಮುಗೀತು. ಅದು ಅಲ್ಲ friends, that is not life. ಹುಟ್ಟಿದ್ವಿ, ಎಲ್ಲೋ ಒಂದ್ ಕಡೆ ಹುಟ್ಟಿದ್ವಿ, ಏನೇನೋ ತಿಂದ್ವಿ, ಏನೇನೋ ಕುಡಿದ್ವಿ, ಎಷ್ಟು ಬೇಕಷ್ಟು ಕುಡಿದ್ವಿ, ಮಲಗಿದ್ವಿ, ಎದ್ವಿ, ಜೀವನ ಮುಗೀತು ಅಲ್ಲ. ನಾವಿಲ್ಲಿ ಹುಟ್ಟಿದ್ದು ಏನೋ ಒಂದು ರಿಮಾರ್ಕ್ನ ಬಿಡ್ಲಿಕ್ಕೆ, ನಮ್ಮದೇ ಆದಂತ ಒಂದು ಸಾಧನೆನ ಮಾಡ್ಲಿಕ್ಕೆ. ಅದಕ್ಕೇನೆ ನಾನು ಯಾವತ್ತೂ ಸ್ಟೂಡೆಂಟ್ಸ್ಗಳಿಗೆ ಹೇಳ್ತಿದ್ದೀನಿ, ನಮ್ಮಷ್ಟಕ್ಕೆ ನಾವು ಹೇಳಲೇಬೇಕು, miles to go before I sleep. ಅಂದ್ರೆ ಸಾಯೋಕ್ಕಿಂತ ಮುಂಚೆ ನಾವೆಲ್ಲರೂ ಕೂಡ ಏನಾದ್ರೂ ಒಂದು ಸಾಧನೆನ ಮಾಡ್ಲೇಬೇಕು ಅಂತ. ಅದಕ್ಕೆ ನೀವು ಸ್ಟಿಕ್ ಆಗಿದ್ದೆ ಆದ್ರೆ, ಅದ್ರ ಮೇಲೆ ನೀವು ಎಫರ್ಟ್ ಹಾಕಿದ್ದೆ ಆದ್ರೆ, ಶ್ರದ್ಧೆ ಭಕ್ತಿಯಿಂದ ನೀವು ಓದಿದ್ದೆ ಆದ್ರೆ, ನೀವು ಅನ್ಕೊಂಡಿರುವಂತದನ್ನ ಸಾಧನೆ ಮಾಡೇ ಮಾಡ್ತೀರಾ. ಅಷ್ಟೇ ಅಲ್ಲ, ಅದು ಸಾಧನೆ ಈಗ ಜಸ್ಟ್ ಒಂದು ಜಾಬ್ ತಗೊಳಕ್ಕೆ ಅದು ಸಾಧನೆ ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲಾಸ್ಟ್ ನೀವು ಸಾಯೋವರೆಗೂ, ನೀವು ಬೆಡ್ ಒಳಗಿದ್ದಾಗ್ಲೂ ಕೂಡ ನಿಮ್ಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಿರ್ಬೇಕು. ಎಸ್, ನಾನು ಈಗಲೂ ಕೂಡ ಏನ್ ಬೆಡ್ ಮೇಲೆ ಏನಿದ್ದೀನಿ, ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾನು ಲೈಫ್ ಒಳಗೆ ಇದನ್ನ ಮಾಡಿದೀನಿ ಅಂತ ಇರ್ಬೇಕು ಹೊರತು ಅದನ್ನು ಬಿಟ್ಟು ನಾನು ಏನೋ ಒಂದ್ ಕೆಲಸ ಮಾಡಿದೆ, ಅದ್ರೊಳಗೆ ಇಷ್ಟು ಸಕ್ಸಸ್ ಆದೆ, ಅದು ಮಾಡಿದೆ, ಇದು ಮಾಡಿದೆ, ಇದು ಅಲ್ಲ ಫ್ರೆಂಡ್ಸ್. ಯಾವಾಗ ಓದೋದು, ಜ್ಞಾನ ಗಳಿಸೋದು ನಿಮ್ಮ ಉದ್ದೇಶ ಆಗಿರುತ್ತೆ, ಗುರಿ ಆಗಿರಬಾರ್ದು. ಇದು ಉದ್ದೇಶ ಆದಾಗ ನಿಮ್ಗೆ ಓದೋದು ಬೋರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದೊಳಗೆ, ಈ ಜಗತ್ತಿನೊಳಗೆ ಯಾರು ಮಹಾನ್ ಸಾಧನೆ ಅಂತ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಮಾಡಿದ್ದು ಇದೇನೆ. ಅಂಬೇಡ್ಕರ್ ಸಾಯೋವರೆಗೂ, ಅವರ ಲಾಸ್ಟ್ ಬ್ರೆತ್ ಇರುವವರೆಗೂ ಕೂಡ ಓದೋದನ್ನ ಬಿಡ್ಲಿಲ್ಲ. ಯಾಕಂದ್ರೆ ಅವ್ರ ಗುರಿ ಜಸ್ಟ್ ಒಂದು ಜಾಬ್ ತಗೋಬೇಕು ಅಂತ ಇರ್ಲಿಲ್ಲ, ಈ ಸಮಾಜಕ್ಕೆ, ಈ ದೇಶಕ್ಕೆ ಏನೋ ಮಾಡ್ಬೇಕು ಅಂತ ಇತ್ತು. ನೀವು ಕೂಡ ಸರ್ಕಾರಿ ಜಾಬ್ ಒಳಗೆ ಯಾರು ಹೋಗ್ಬೇಕಂತೀರಿ, ಯಾರು ಈ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕು ಅಂತ ನಿಮ್ಮ ಉದ್ದೇಶ ಇತ್ತು ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಓದೋದು ಬರೆಯೋದು ಬೋರ್ ಆಗೋದಿಲ್ಲ. ಆಮೇಲೆ ಯಾರು ನಿಮ್ಗೆ ಉದ್ದೇಶ ದೊಡ್ಡದಿರುತ್ತೋ, ಅಂದ್ರೆ ನಿಮ್ಗೆ ಉದ್ದೇಶ ಇರುತ್ತೋ, ಗುರಿ ಅಲ್ಲ ಉದ್ದೇಶ ಇರುತ್ತೋ, ಅವರು ಇವನ್ ಓದೋದನ್ನು ಕೂಡ ಡೀಪ್ ಆಗಿ ಓದ್ತೀರಾ, ಅರ್ಥ ಮಾಡ್ಕೊಂಡು ಓದ್ತೀರಾ. ನೀವಷ್ಟೇ ಓದೋದಿಲ್ಲ, ಇನ್ನೊಬ್ರಿಗೂ ಉಪಯೋಗ ಆಗುವಂಗೂ ಕೂಡ ಬಹಳ ಸರ್ತಿ ಓದ್ತೀರಾ. ಅದು ನಿಮ್ಮ ಒಂದು ಜೀವನ ಆಗಿರ್ಬೇಕೇ ಹೊರತು ಜಸ್ಟ್ ನನಗೆ ಒಂದು ಜಾಬ್ ಸಿಕ್ಕರೆ ಸಾಕು ಅನ್ನೋದು ಆಗಿರ್ಬಾರ್ದು. ಜಾಬ್ ಸಿಕ್ಕ ಮೇಲೆ ನಿಮ್ಗೆ ಯಾರು ಇನ್ಸ್ಪೈರ್ ಮಾಡ್ಬೇಕು? ಬಟ್ ನಿಮ್ ಉದ್ದೇಶ ಇತ್ತು ಅಂದ್ರೆ ನಿಮ್ಮನ್ನ ನೀವೇ ಇನ್ಸ್ಪೈರ್ ಮಾಡ್ಬೋದು. ಪ್ರತಿದಿನ ಬೆಳಿಗ್ಗೆ ನೀವೇ ಹೇಳ್ತೀರಾ. See, Doctor APJ Abdul Kalam ಅವರು ಸಾಯೋವರೆಗೂ ಕೂಡ ತಮ್ಮ ಪ್ಯಾಷನ್ ಅನ್ನ, ಅಂದ್ರೆ ಟೀಚಿಂಗ್ ಮಾಡ್ತಾ ಮಾಡ್ತಾನೆ ಅವ್ರ ಕೊನೆ ಉಸಿರು ಎಳೆದಿದ್ದು. ಸೊ ಅವ್ರಿಗೆ ಉದ್ದೇಶ ಅನ್ನೋದಿತ್ತು, ಬರೀ ಗುರಿ ಅಲ್ಲ. ಈ ದೇಶಕ್ಕೆ ಏನೋ ಮಾಡ್ಬೇಕು, ನಾನು ಒಂದು ಮಿಸೈಲ್ ಶುರು ಮಾಡ್ಬೇಕು ಅನ್ನೋದು ಗುರಿ ಆಗಿರ್ಲಿಲ್ಲ. ಆದ್ರೆ ನಾನು ಇರೋವರೆಗೂ ಈ ದೇಶಕ್ಕೆ, ಈ ಮಕ್ಕಳಿಗೆ, ಇಲ್ಲಿರುವಂತ ಜನರಿಗೆ ಏನೋ ಮಾಡ್ಬೇಕು. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನಾವು ಸೊಸೈಟಿಯಿಂದ ಏನೇನ್ ತಗೊಂಡಿವಲ್ಲ ಫ್ರೆಂಡ್ಸ್, ಅದನ್ನ ಯಾವತ್ತೂ ನಾವು ಕಂಪ್ಯಾರಿಸನ್ ಮಾಡೋಕ್ಕಾಗೋದಿಲ್ಲ. ಸೊಸೈಟಿಯಿಂದ ನಾವು ಏನ್ ತಗೊಂಡಿದೀವೋ ಅದ್ರ 10 ಪಟ್ಟು ನಾವು ಕೊಡಬೇಕು ಅನ್ನೋ ಮನೋಭಾವ ಇದ್ದಾಗ ಮಾತ್ರ ಮುಂದಿನ ಜನರೇಷನ್ಗೂ ಕೂಡ ನಾವು ಹೆಲ್ಪ್ ಆಗುವಾಗೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು. ಆದ್ರಿಂದ ಗುರಿ ಮತ್ತು ಉದ್ದೇಶಗಳನ್ನ ಇವತ್ತೇ ನಿರ್ಧಾರ ಮಾಡ್ರಿ. ಉದ್ದೇಶ ಅನ್ನೋದು ಜೀವನದೊಳಗೆ ಬಹಳನೇ ಇಂಪಾರ್ಟೆಂಟ್. ಅದರ ಕಡೆಗೆ ನಿಮ್ಮ ಗಮನ ಇದ್ರೆ ನಿಮ್ಗೆ ಓದೋದು ಬೋರ್ ಆಗೋದಿಲ್ಲ.